ಪೂಜ್ಯರಾದ ಬಾಲಗಂಗಾಧರನಾಥ ಸ್ವಾಮೀಜಿಯವರು ಬಹಳ ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಿದ್ರು. ಆ ಆಸೆ ಆಕಾಂಕ್ಷೆಗಳನ್ನ ದೊಡ್ಡ ಮಟ್ಟದಲ್ಲಿ ಬೆಳೆಸಬೇಕು ಅನ್ನೋದು ಅವರ ಆಸೆ ಇತ್ತು. ಅವ್ರ ತೀ ಕಾಲವಾದ ಕಾರಣ ನಮ್ಮ ರಾಮನಗರದ ಸ್ವಾಮೀಜಿಯವರು ನಾಗಣ್ಣ ಬನಸವಾಡಿಯವ್ರನ್ನ ಕರೆದು, ಅಪ್ಪ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘನ ರೆಡಿ ಮಾಡಿರಿ, ಅದು ಒಂದು ಅನ್ಯಾಯದ ಪರ ಹೋರಾಟ ಆಗಬೇಕು, ಕೂಡೊಕ್ಕಲಿಗರಿಗೆ ಮೊದಲು ಜಾತಿ ಗಣತಿಯ ಪ್ರಮಾಣ ಪತ್ರ ಸಿಗಬೇಕು, ಅವರಿಗೆ ಅನ್ಯಾಯ ಆಗ್ತಾ ಇದೆ, ಅಲ್ಲಿ ಬೇರೆ ಪ್ರಾಬಲ್ಯವಿರೋ ವ್ಯಕ್ತಿಗಳು ಇವರಿಗೆ ಅಗೌರವ ಮಾಡ್ತಾ ಇದ್ದಾರೆ ಅಂತೇಳಿ ನಿಂದಿಸ್ತಾ ಇದ್ದಾರೆ ಅಂತೇಳಿ ಗುರುಗಳು ಕೇಳಿಕೊಂಡ್ರು. ಗುರುಗಳ ಮಾತಿಗೆ ಮನ್ನಣೆ ಕೊಟ್ಟು ಸ್ವಾಮೀಜಿಯವರು ಇಷ್ಟು ಹೇಳಿದ್ದಾರೆ, ನಾನು ರೆಡಿ ಮಾಡಬೇಕು ಅಂತ ನಾಗಣ್ಣವರು ನಮ್ಮ ಹತ್ರ ಎಲ್ಲ ಬಂದು ಕೇಳಿಕೊಂಡ್ರು. ಅಕ್ಕ ಹೀಗೆ ಮಾಡೋಣ ಅಂತಿದ್ದೀವಿ, ನೀವೆಲ್ಲ ರಾಜ್ಯ ತುಂಬ ವಿಸ್ತಾರವಾಗಿ ಬೆಳೆಸಬೇಕು ಈ ಸಂಘನ ಅಂತ ಹೇಳಿ ನಮ್ಮನ್ನು ಕೇಳಿಕೊಂಡಾಗ ಅವರು ರಿಜಿಸ್ಟ್ರು ಮಾಡಿದರು. ಸೊ ಅದಾದಮೇಲೆ ನಮಗೆ ಅವರು ಕಾಲವಾದ ಕಾಲವಾದರು, ನಾಗಣ್ಣವರು ತೀರೋದ್ರು. ನಾಗಣ್ಣವ್ರು ತೀರೋದ್ಮೇಲೆ ಈ ಸಂಘ ಕುಂಠಿತ ಬಂತು. ರಿಜಿಸ್ಟ್ರ್ ಆಯಿತು. ಒಕ್ಕಲಿಗರ ಕೂಡೊಕ್ಕಲಿಗರಿಗೆ ಕೆಲವೊಬ್ಬರಿಗೆ ಪ್ರಮಾಣ ಪತ್ರ ಕೊಡಿಸಿದ್ರು, ಜಾತಿ ಗಣತಿ ಪತ್ರನ. ಮತ್ತು ಹಾಗೆ ನಿಂತುಬಿಡುತ್ತಲ್ಲ ಅಂತ ನಾವೆಲ್ಲ ಒಟ್ಟುಗೂಡಿ ಪ್ರಧಾನ ಕಾರ್ಯದರ್ಶಿಗಳು, ಖಜಾಂಚಿಗಳು, ಗೌರವಾಧ್ಯಕ್ಷರುಗಳು ಎಲ್ಲರೂ ಸೇರಿಕೊಂಡು ಒಟ್ಟುಗೂಡಿ ಮೀಟಿಂಗ್ ಮಾಡಿ ಮತ್ತೆ ಬೇರೆಯವ್ರನ್ನ ಅಧ್ಯಕ್ಷರು ಮಾಡಬೇಕು ಅಂತೇಳಿ ಸಿ ಜಿ ಗಂಗಾಧರ್ ಅವ್ರಿಗೆ ಅಧ್ಯಕ್ಷರು ಮಾಡ್ದೋ. ಮಹಿಳಾ ಘಟಕದ ಅಧ್ಯಕ್ಷರನ್ನ ಡಾಕ್ಟರ್ ಶಾಂತ ಸುರೇಂದ್ರ ಶಿವಮೊಗ್ಗ ಅವ್ರನ್ನ ಮಹಿಳಾ ಘಟಕದ ಅಧ್ಯಕ್ಷರು ಮಾಡಿದ್ರು. ಆದಂಥ ನನ್ನನ್ನು ಆಯ್ಕೆ ಮಾಡಿದ್ರು. ಎಲ್ಲರೂ ತುಂಬ ಗೌರವಾನ್ವಿತವಾಗಿ ಆಯ್ಕೆಯಾದ ದಿನಗಳು ನನಗೆ ಖುಷಿ ಕೊಡ್ತಾ ಇದೆ. ಈಗ ನಮ್ಮ ಮಹಿಳಾ ಘಟಕದಿಂದ ಇಪ್ಪತ್ತೊಂದು ಲಕ್ಷ ಸದಸ್ಯತ್ವ ನೋಂದಣಿಯಾಗಿದೆ. ಆ ನೋಂದಣಿಯಾಗಿರೋದು ಬ್ಯಾಂಕಿನಲ್ಲಿ ಕೂಡೀಕರಣವಾಗಿದೆ. ಒಟ್ಟು ಮೂವತ್ತು ಲಕ್ಷಕ್ಕೆ ಕಾಲಿಡ್ತಾ ಇದೆ ನಮ್ಮ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘ. ಅದರಲ್ಲಿ ಮಹಿಳೆಯರೇ ಪ್ರಾಬಲ್ಯವಾಗಿ ಹಣ ಸಂಗ್ರಹಿಸಿದ್ದಾರೆ, ಕೂಡೀಕರಣ ಮಾಡಿದ್ದಾರೆ. ಅವರಿಗೆ ಈ ಈ ಮುಖಾಂತರ ಕೋಟಿ ಕೋಟಿ ಕೃತಜ್ಞತೆಗಳು, ಧನ್ಯವಾದಗಳು ನನ್ನ ಮಹಿಳಾ ಪದಾಧಿಕಾರಿಗಳಿಗೆ, ಜಿಲ್ಲಾಧ್ಯಕ್ಷರುಗಳಿಗೆ, ರಾಜ್ಯ ಮಹಿಳಾ ಘಟಕದ ಎಲ್ಲ ಪದಾಧಿಕಾರಿಗಳಿಗೆ ನಿಮ್ಮೆಲ್ಲರ ಮುಖಾಂತರ ಕೃತಜ್ಞತೆ ತಿಳಿಸ್ತಾ ಇದ್ದೀನಿ. ನನ್ನ ಹೆಸರು ಡಾಕ್ಟರ್ ಶಾಂತ ಸುರೇಂದ್ರ, ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಮಹಿಳಾ ರಾಜ್ಯಾಧ್ಯಕ್ಷೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಒಕ್ಕಲಿಗ.